ಸೀರಿಯಲ್ ನಟಿ ಮಂಜುಳಾ ಮೇಲೆ ಪತಿಯಿಂದ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖಾಕಿ ತನಿಖೆಯ ವೇಳೆ ಈಗ ಮಹತ್ವದ ವಿಚಾರಗಳು ಹೊರಬರುತ್ತಾ ಇದೆ. ಪೊಲೀಸರ ತನಿಖೆಯ ವೇಳೆ ಹೊರಬಿತ್ತು ನೋಡಿ ನಟಿಮಣಿಯ ಸಂಸಾರದ ಗುಟ್ಟು. ಸೀರಿಯಲ್ ನಟಿ ಮಂಜುಳಾ ಮೇಲೆ ಪತಿಯಿಂದ ಚಾಕು ಇರಿತ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ವೇಳೆ ಹೊರಬೀಳ್ತಾ ಇದೆ ನಟಿಮಣಿಯ ಸಂಸಾರದ ಗುಟ್ಟು. ಸರಾಗವಾಗಿ ಹೋಗಬೇಕಾದಿದ್ದಂತ ಸಂಸಾರ ಹಳಿ ತಪ್ಪಿದೆಯಂತೆ. ಇನ್ನು ಸದ್ಯ ಪೊಲೀಸರ ತನಿಖೆ ವೇಳೆ ಪತ್ನಿ ಮಂಜುಳಾ ಮೇಲೆ ಪತಿ ಈಗ ಗಂಭೀರ ಆರೋಪವನ್ನು ಮಾಡ್ತಿದ್ದಾರೆ. ಇಪ್ಪತ್ತು ವರ್ಷಗಳ ಹಿಂದೆ ಮದುವೆ ಆಗಿದ್ವಿ, ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಶ್ರೀನಗರದಲ್ಲಿ ಮನೆಯನ್ನ ಲೀಸ್ಗೆ ಹಾಕೊಂಡು ವಾಸ ಮಾಡ್ತಾ ಇದ್ವಿ. ಆದ್ರೆ ಇಬ್ಬರು ಹೆಣ್ಣು ಮಕ್ಕಳಿಗೆ ಮಂಜುಳಾ ತಾಯಿ ಪ್ರೀತಿಯನ್ನ ಕೊಟ್ಟಿಲ್ಲ, ಇಬ್ಬರು ಹೆಣ್ಣು ಮಕ್ಕಳಿಗೆ ಶ್ರುತಿ ತಾಯಿ ಪ್ರೀತಿಯನ್ನ ಕೊಟ್ಟಿಲ್ಲ ಅನ್ನೋದಾಗಿ ಹೇಳ್ತಿದ್ದಾರೆ. ಮನೆ ಜವಾಬ್ದಾರಿಯನ್ನೆಲ್ಲ ನಾನೇ ನೋಡ್ಕೊಳ್ತಿದ್ದೆ, ಶೂಟಿಂಗ್ ನೆಪದಲ್ಲಿ ಸರಿಯಾಗಿ ಮನೆಗೆ ಬಾರದೆ ಪಾರ್ಟಿ ಪಬ್ಬು ಅನ್ನೋದಾಗಿ ಸುತ್ತಾಡ್ತಿದ್ಲು. ಯಾರಿಗೂ ಹೇಳದೆ ಹದಿನೈದು ದಿನ ಪ್ರಯಾಗ್ರಾಜ್ಗೆ ಹೋಗಿದ್ಲು. ಇದೇ ವಿಚಾರಕ್ಕೆ ಈ ಹಿಂದೆಯೂ ಕೂಡ ಗಲಾಟೆ ಆಗಿತ್ತು. ಗಂಡ ಮಕ್ಕಳಿದ್ರೂ ಕೂಡ ಅಣ್ಣನ ಜೊತೆ ಇರ್ತೀನಿ ಅನ್ನೋದಾಗಿ ಗಲಾಟೆಯನ್ನ ಮಾಡ್ತಿದ್ಲು ಅನ್ನೋದಾಗಿ ಸದ್ಯ ಇವೆಲ್ಲವೂ ಕೂಡ ನಟಿ ಮಂಜುಳಾ ಅವರ ಪತಿ ಅಮರೇಶ್ ಮಾಡ್ತಿರುವಂತ ಆರೋಪ. ಪೊಲೀಸರ ತನಿಖೆಯ ಹೊತ್ತಿನಲ್ಲಿ ಇವೆಲ್ಲ ವಿಚಾರಗಳು ಬಯಲಾಗ್ತಿದೆ. ಹೀಗಾಗಿ ಮಕ್ಕಳಿಗೆ ಎರಡು ಮಕ್ಕಳಿದ್ವು, ಆದ್ರೆ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಅವೆಲ್ಲ ಬಿಟ್ಟು ಮಕ್ಕಳಿಗೆ ತಾಯಿ ಪ್ರೀತಿಯನ್ನ ಕೊಡ್ತಾ ಇರ್ಲಿಲ್ಲ. ಜೊತೆಯಲ್ಲಿ ನಾವು ಈಗಾಗಲೇ ಮನೆಯನ್ನ ಲೀಸ್ ಮಾಡ್ಕೊಂಡಿದ್ವಿ, ಆದ್ರೆ ಮನೆಗೆ ಸರಿಯಾಗಿ ಬರ್ತಾ ಇರ್ಲಿಲ್ಲ, ಪಾರ್ಟಿ ಪಬ್ಬು ಅನ್ನೋದಾಗಿ ಸುತ್ತಾಡ್ತಾ ಇದ್ಲು ನಟಿ ಮಂಜುಳಾ ಅನ್ನೋದಾಗಿ ಸದ್ಯ ತನಿಖೆಯ ಹೊತ್ತಿನಲ್ಲಿ ಪತಿ ಅಮರೇಶ್ ಇವೆಲ್ಲ ಆರೋಪವನ್ನ ಮಾಡ್ತಿದ್ದಾರೆ. ಇದೇ ವಿಚಾರವಾಗಿ ಹಿಂದೆಯೂ ಕೂಡ ಜಗಳ ಆಗಿತ್ತು. ಸದ್ಯ ಇದೇ ವಿಚಾರಕ್ಕೇನೆ ಈ ರೀತಿಯಾಗಿ ನಮ್ಮ ಮಧ್ಯೆ ಗಲಾಟೆ ಆಗಿರೋದು ಅನ್ನೋದಾಗಿ ಪೊಲೀಸರು ತನಿಖೆ ಮಾಡುವಂತ ಸಂದರ್ಭದಲ್ಲಿ ವಿಚಾರವನ್ನ ಬಯಲು ಮಾಡಿದ್ದಾರೆ. ಸದ್ಯ ಪತಿಯ ಅಮರೇಶ್ನನ್ನ ಹನುಮಂತನಗರ ಪೊಲೀಸರು ಬಂಧಿಸಿದ್ದಾರೆ. ಗಮನಿಸ್ತಾ ಇದ್ದೀವಲ್ಲ ನೋಡಿ, ನಟಿ ಮಂಜುಳಾ ಮತ್ತು ಅವರ ಪತಿ ಅಮರೇಶ್ ಈಗಾಗಲೇ ಚಾಕು ಎರಿತ ಆಗಿದೆ. ಪತಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ತನಿಖೆಯ ಸಂದರ್ಭದಲ್ಲಿ ಪತಿ ಎಲ್ಲ ಆರೋಪವನ್ನ ಮಾಡ್ತಿದ್ದಾರೆ. ಏನನ್ನೋದಾಗಿ, ಈಗಾಗಲೇ ಮಕ್ಕಳಿದೆ, ಎರಡು ಹೆಣ್ಣು ಮಕ್ಕಳಿದ್ದಾವೆ, ಆದ್ರೆ ನನ್ನ ಮಕ್ಕಳಿಗೆ ಇವರು ತಾಯಿ ಪ್ರೀತಿಯನ್ನ ಕೊಡ್ತಾ ಇಲ್ಲ, ಮನೆಯನ್ನ ಲೀಸ್ ಮಾಡ್ಕೊಂಡು ನಾವಿದ್ದೀವಿ, ಮನೆಗೆ ಸರಿಯಾಗಿನೇ ಬರ್ತಾ ಇಲ್ಲ, ಶೂಟಿಂಗ್ ನೆಪದಲ್ಲಿ ಹೊರಗೆ ಹೋಗ್ತಾರೆ, ಸರಿಯಾಗಿ ಮನೆಗೆ ಬರ್ತಾ ಇಲ್ಲ, ಜೊತೆಲಿ ಅಣ್ಣನ ಜೊತೆ ಇರ್ತೀನಿ ಅನ್ನೋದಾಗಿ ಹೇಳ್ತಾರೆ. ಹೇಳದೆ ಕೇಳದೆ ಪ್ರಯಾಗ್ರಾಜ್ಗೆ ಹೋಗಿದ್ಲು ಹದಿನೈದು ದಿನ, ಯಾರು ಹೇಳೋರು ಕೇಳೋರು? ಇದೇ ವಿಚಾರವಾಗಿನೇ ಸಂಸಾರದಲ್ಲಿ ಗಲಾಟೆ ಆಗಿತ್ತು ಅನ್ನೋದು ಪೊಲೀಸರ ತನಿಖೆಯ ಹೊತ್ತಿನಲ್ಲಿ ಇವೆಲ್ಲವನ್ನ ಪತಿ ಅಮರೇಶ್ ಬಾಯಿ ಬಿಟ್ಟಿದ್ದಾರೆ. ಒಟ್ನಲ್ಲಿ ಸಂಸಾರದ ಏನೇನು ಸಮಸ್ಯೆ ಇತ್ತು ಅವರ ಸಂಸಾರದಲ್ಲಿ ಅನ್ನೋದು ಪೊಲೀಸರ ತನಿಖೆ ಹೊತ್ತಿನಲ್ಲಿ ಗೊತ್ತಾಗ್ತಿದೆ.
ಸತಿ ನಮ್ಗೆಲ್ಲರಿಗೂ ಗೊತ್ತು, ಈ ಪ್ರಕರಣದಲ್ಲಿ ನಟಿ ಮಂಜುಳಾಗೆ ಚಾಕು ಎರಿತ ಆಗುತ್ತೆ ಪತಿಯಿಂದ, ಕೌಟುಂಬಿಕ ಕಲಹದಿಂದ. ಅದು ಏನು ಕ ಕಲಹ, ಅವ್ರ ಮಧ್ಯೆ ಯಾವ ಗಲಾಟೆ ಆಗ್ತಿತ್ತು, ಅಷ್ಟಕ್ಕೂ ಏನು ಕಾರಣ ಅನ್ನೋದು ಸದ್ಯ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗ್ತಿದೆ. ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಮನೆಗೆ ಬರ್ತಾ ಇರಲಿಲ್ಲ, ಮಕ್ಕಳಿಗೆ ತಾಯಿ ಪ್ರೀತಿಯನ್ನ ನೀಡ್ತಾ ಇರಲಿಲ್ಲ ಅನ್ನೋದು ಪೊಲೀಸರ ತನಿಖೆಯಲ್ಲಿ ಅಂಶಗಳು ಗೊತ್ತಾಗ್ತಿದೆ.